ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಗ್ರಾಮ ಆಡಳಿತ ಅಧಿಕಾರಿ ಪರೀಕ್ಷಾ ತಯಾರಿನಲ್ಲಿ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮೂವತ್ತೈದಕ್ಕೆ ಮೂವತ್ತೈದು ಅಂಕಗಳು ಕೂಡ ನೀವು ಪಡ್ಕೊಳ್ಬೇಕು ಅನ್ನೋದು ಇಂತಹ ತರಗತಿಗಳ ಉದ್ದೇಶ. ಮೊದಲನೇದಾಗಿ ನಾವು ವರ್ಣಮಾಲೆಯ ಬಗ್ಗೆ ತರಗತಿಯನ್ನ ಪ್ರಾರಂಭ ಮಾಡೋಣ. ಈಗಾಗಲೇ ವರ್ಣಮಾಲೆಯ ಬಗ್ಗೆ ವಿಡಿಯೋ ಇದೆ, ವೀಕ್ಷಿಸಬಹುದು. ಆದ್ರೆ ಹೊಸಬರು ಏನಿದ್ದೀರ ವಿದ್ಯಾರ್ಥಿಗಳು, ಅವ್ರಿಗೂ ಅನುಕೂಲ ಆಗಲಿ ಅನ್ನುವಂತಹ ಒಂದು ಭಾವನೆಯಿಂದ ಮೊದಲಿನ ತರಗತಿಗಳನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ನಾವು ಕನ್ನಡ ವರ್ಣಮಾಲೆಯನ್ನ ಅಧ್ಯಯನ ಮಾಡ್ಬೇಕಾದ್ರೆ ನಮ್ಮಲ್ಲಿರುವಂತಹ ಅಕ್ಷರಗಳು, ಅದರಲ್ಲಿರುವಂತಹ ಸ್ವರಗಳು, ವ್ಯಂಜನಗಳು, ಅವುಗಳ ಬಗ್ಗೆ ಯಾಕೆ ಆ ರೀತಿ ಅದನ್ನ ಕರಿತೀವಿ ಅನ್ನುವಂತಹ ಜ್ಞಾನ ಕೂಡ ಇರಬೇಕು. ಉದಾಹರಣೆಗೆ ಈ ರೀತಿ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳನ್ನ ನಾವು ಏನಂತೀವಿ, ಅಥವಾ ಸಂಧ್ಯಾಕ್ಷರಗಳು ಯಾವ್ಯಾವು, ಈ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ದ್ವಿತೀಯ ಪಿ ಯು ಸಿ ಆದ ನಂತರ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಕರೆದಿರೋ ಕಾರಣ ಬಹಳಷ್ಟು ಸಂಖ್ಯೆಯಲ್ಲಿ ಅಪ್ಲಿಕೇಶನ್ ಬರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಓದ್ತಾ ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ಪ್ರತಿಯೊಂದು ಕಂಟೆಂಟ್ ಅನ್ನು ಕೂಡ ಆಳವಾಗಿ ಓದ್ತಾ ಹೋದ್ರೆ ಪರೀಕ್ಷೆಗೆ ತುಂಬಾ ಸುಲಭ ಅಂತ ಅನ್ಸುತ್ತೆ. ಮೊದಲನೇದಾಗಿ ವರ್ಣಮಾಲೆಯನ್ನು ನಾವು ತೆಗೆದುಕೊಂಡಾಗ ಮೂರು ವಿಭಾಗವನ್ನ ನಾವು ಮಾಡ್ತೇವೆ. ಒಂದು ಸ್ವರಗಳು, ಒಂದು ವ್ಯಂಜನ, ಮತ್ತೊಂದು ಯೋಗವಾಹ. ಕನ್ನಡ ವರ್ಣಮಾಲೆಯನ್ನು ಒಟ್ಟು ಎಷ್ಟು ಭಾಗ ಮಾಡ್ತೇವೆ? ಮೂರು ಭಾಗವನ್ನ ಮಾಡ್ತೇವೆ. ಸ್ವರಗಳನ್ನ ಏಕೆ ಪ್ರತ್ಯೇಕವಾಗಿ ಇಟ್ವಿ, ವ್ಯಂಜನವನ್ನ ಯಾಕೆ ಪ್ರತ್ಯೇಕವಾಗಿ ಇಟ್ವಿ, ಯೋಗವಾಹನ ಯಾಕೆ ಪ್ರತ್ಯೇಕವಾಗಿ ಇಟ್ವಿ, ಪ್ರತಿಯೊಂದು ಕೂಡ ವೈಜ್ಞಾನಿಕವಾಗಿ ಒಂದು ವರ್ಣಮಾಲೆಯನ್ನ ಜೋಡಿಸಿರೋದನ್ನ ನೋಡ್ಬೋದು. ಅವುಗಳು ಜನಿಸುವ ಸ್ಥಾನವನ್ನ ಆಧರಿಸಿ ಅಕ್ಷರಗಳು ಈ ಒಂದು ನಾಭಿಯಿಂದ ಉಸಿರನ್ನ ತಗೊಂಡು ಯಾವ ಯಾವ ಹಂತದಲ್ಲಿ ಅಕ್ಷರಗಳು ಬಿಡುಗಡೆ ಆಗುತ್ತೆ, ಯಾವ ಯಾವ ಅಂಗಗಳ ಸಹಾಯದಿಂದ ಅಕ್ಷರಗಳು ಬಿಡುಗಡೆ ಆಗುತ್ತೆ, ಇದನ್ನ ಆಧರಿಸಿ ನಮ್ಮ ವರ್ಣಮಾಲೆಯನ್ನ ಅಚ್ಚುಕಟ್ಟಾಗಿ ಜೋಡಿಸಿರೋದನ್ನ ಕಾಣ್ಬೋದು ಸ್ನೇಹಿತರೆ. ಹಾಗಾಗಿ ಮೊದಲನೇ ಸಾಲಲ್ಲಿ ನಾವು ಸ್ವರಗಳನ್ನ ಕಾಣ್ತೀವಿ. ಯಾಕೆ ಮೊದಲನೇ ಸಾಲಲ್ಲಿ ಅದನ್ನ ಜೋಡಿಸಿದ್ರು, ವ್ಯಂಜನಗಳನ್ನ ಯಾಕೆ ವರ್ಗೀಯ ವ್ಯಂಜನವನ್ನ ನಂತರ ಜೋಡಿಸಿದ್ರು, ಯಾಕೆ ಅವರ್ಗೀಯ ವ್ಯಂಜನವನ್ನ ನಂತರ ಜೋಡಿಸಿದ್ರು? ನಾವು ವರ್ಣಮಾಲೆ ಅಂತ ಬರೀಲಿ ಅಂತ ಹೇಳಿದಾಗ ನಾವೇನ್ ಮಾಡ್ತೀವಿ, ಆ ಇಂದ ಅಮಹ ತನಕ ಮೊದಲನೇ ಸಾಲು ಬರಿತೀವಿ, ಅದ್ ನಂತರ ಕೆಳಗಡೆ ಬರ್ತೀವಿ, ಕಾಯಿಂದ ಮಾವರೆಗೂ ಒಂದು ವಿಭಾಗವಾಗಿ ಬರಿತೀವಿ, ಆ ಮತ್ತೆ ಯಾ ಇಂದ ಳವರೆಗೂ ಅವರ್ಗೀಯ ವ್ಯಂಜನವನ್ನು ಒಂದು ಸಾಲಲ್ಲಿ ಬರಿತೀವಿ. ಯಾಕೆ ಇದೇ ರೀತಿಯಾಗಿ ನಾವು ಜೋಡಿಸ್ಕೊಂಡು ಬಂದ್ವಿ? ಯಾಕೆಂದ್ರೆ ಸ್ವರಗಳು ಅಂತ ನಾವೇನ್ ಕರೆದ್ವಿ, ಆ ಇಂದ ಅವರೆಗೂ ಅದು ಸ್ವತಂತ್ರವಾಗಿ ಉಚ್ಚರಿಸಬಹುದಾದಂತ ಅಕ್ಷರಗಳು. ನೋಡಿ, ಈ ಅಕ್ಷರಗಳೇನಿದೆ ಇದೆ, ನೀವ್ ಯಾವ ಅಕ್ಷರನೇ ಆಗ್ಲಿ ಸ್ವತಂತ್ರವಾಗಿ ಉಚ್ಚರಿಸಬಹುದು. ಆದ್ರೆ ಇಲ್ಲಿರುವಂತಹ ಅಕ್ಷರಗಳನ್ನ ಉಚ್ಚರಿಸಬೇಕು ಅಂದ್ರೆ ಸ್ವರಗಳ ಸಹಾಯವನ್ನ ನಾವು ಪಡ್ಕೊಳ್ಳೇಬೇಕು. ಉದಾಹರಣೆಗೆ ನೋಡಿ, ಕ ಜೊತೆಗೆ ಯಾವ್ದಾದ್ರೂ ಸ್ವರವನ್ನ ಸೇರ್ಕೊಂಡ್ರೆ ಅದಕ್ಕೆ ಪರಿಪೂರ್ಣವಾದಂತಹ ಒಂದು ರೂಪ ಬರುತ್ತೆ. ಇಲ್ಲಾಂದ್ರೆ ಇದಕ್ಕೆ ಯಾವುದೇ ಒಂದು ಸ್ವತಂತ್ರವಾದಂತಹ ಉಚ್ಚಾರಣೆ ಇರುವುದಿಲ್ಲ. ಯಾವುದೋ ಒಂದು ಪದವನ್ನ ಬಳಸಿದಾಗ, ಈಗ ಕಾಗೆ ಅಂತ ಹೇಳ್ಬೇಕಾದ್ರೆ ಈ ಕಾ ಜೊತೆಗೆ ಆ ಸೇರ್ಕೊಂಡ್ರೆ ಮಾತ್ರ ಮುಂದಿನ ಅಕ್ಷರಕ್ಕೆ ನಮ್ಗೆ ಒಂದು ಮುಂದಿನ ಅಕ್ಷರಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನ ಸ್ವರಗಳು ಅಂತ ಜೋಡಿಸಿದ್ವಿ. ಅಂತಹ ಸ್ವರಗಳು ಹದಿಮೂರು. ಈ ಸಂಖ್ಯೆಯನ್ನ ಕೂಡ ಕೇಳ್ತಾರೆ. ಹದಿಮೂರರಲ್ಲಿ ಆರು ಹ್ರಸ್ವ ಸ್ವರಗಳು. ಹ್ರಸ್ವ ಅಂದ್ರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು. ಹಾಗಾದ್ರೆ ಮಾತ್ರಾ ಕಾಲ ಅಂದ್ರೆ ಏನು ಪ್ರಶ್ನೆ ಶುರುವಾಗುತ್ತೆ. ಮಾತ್ರಾ ಕಾಲ ಅಂತಂದ್ರೆ ಒಂದು ಅಕ್ಷರದ ಉಚ್ಚಾರಣೆಗೆ ಬೇಕಾಗುವ ಕಾಲ. ಈ ಒಂದು ಅಕ್ಷರದ ಉಚ್ಚಾರಣೆಗೆ ಬೇಕಾಗುವ ಕಾಲವನ್ನು ಒಂದು ಮಾತ್ರಾ ಕಾಲ ಅಂತೀವಿ. ಅದೇ ಒಂದು ಮಾತ್ರಾ ಕಾಲದನ್ನ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡಿದ್ವಿ, ಅದೇನಾಯ್ತು? ದೀರ್ಘ ಸ್ವರವಾಯ್ತು. ಅದೇ ಎರಡು ಮಾತ್ರಾ ಕಾಲವನ್ನ ತೆಗೆದುಕೊಂಡು ನೀವು ಸುಲಭವಾಗಿ ಅರ್ಥ ಆಗ್ಬೇಕು ಅಂದ್ರೆ ಒಂದ್ ಸೆಕೆಂಡ್ ಅಥವಾ ಎರಡ್ ಸೆಕೆಂಡ್ ಅಂತ ಅನ್ಕೊಳ್ಬಹುದು. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತ ಅಕ್ಷರಗಳನ್ನೇ ನಾವು ಮೂರು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡಿದ್ವಿ, ಅದು ಪ್ಲುತ ಸ್ವರವಾಯ್ತು. ನೋಡಿ, ಅ ಅಂದ್ವಿ ಹ್ರಸ್ವ ಸ್ವರ ಆಯ್ತು, ಆ ಅಂದ್ವಿ ದೀರ್ಘ ಸ್ವರ ಆಯ್ತು, ಆ ಅಂದ್ವಿ ಪ್ಲುತ ಸ್ವರವಾಯ್ತು. ಇಷ್ಟೇ, ಒಂದು ಮಾತ್ರಾ ಕಾಲ, ಎರಡು ಮಾತ್ರಾ ಕಾಲ, ಮೂರು ಮಾತ್ರಾ ಕಾಲ ಸ್ನೇಹಿತರೆ. ಇಲ್ಲಿ ಸ್ವರಗಳಲ್ಲಿ ನಮ್ಗೆ ಮುಖ್ಯವಾಗಿ ಬೇಕಾಗಿರೋದು ಕಾಲ, ಟೈಮ್. ಕಾಲ ತುಂಬಾ ಮುಖ್ಯ ಇಲ್ಲಿ. ಇಲ್ಲಿ ಕಾಲ ಮುಖ್ಯ ಆದ್ರೆ ವ್ಯಂಜನಗಳಿಗೆ ಬಂದಾಗ ಅಲ್ಲಿ ಉಸಿರು ಮುಖ್ಯ, ಪ್ರಾಣ ಮುಖ್ಯ. ನಾನು ನಿಮ್ಗೆ ನಂತರ ಹೇಳ್ತೀನಿ. ಇದಿಷ್ಟು. ಇವುಗಳಲ್ಲಿ ಏನು ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ನಾನು ಅಭ್ಯಾಸ ಪತ್ರಿಕೆಯನ್ನು ತೆಗೆದುಕೊಂಡು ನಿಮ್ಗೆ ಹೇಳ್ತಾ ಬರ್ತೀನಿ. ಈಗ ಇವುಗಳ ಬಗ್ಗೆ ತಿಳ್ಕೊಂತ ಬರೋಣ. ನಂತರ ಎಲ್ಲಿ ಬಂದ್ವಿ, ವ್ಯಂಜನಾಕ್ಷರಗಳಿಗೆ ಬರ್ತಾ ಇದೀವಿ. ಈಗ ಸ್ವರ ಆಯ್ತು, ಸ್ವತಂತ್ರವಾಗಿ ಉಚ್ಚಾರಣೆ ಮಾಡುವಂತವು ಹದಿಮೂರು ಅಕ್ಷರಗಳು ಸ್ವರಗಳಾದ್ವು. ಅದರಲ್ಲಿ ಎರಡು ವಿಭಾಗ ಮಾಡಿದ್ವಿ, ಹ್ರಸ್ವ ಆರು ಅಕ್ಷರಗಳು, ದೀರ್ಘ ಏಳು ಅಕ್ಷರಗಳು ಆಯ್ತಾ. ಇವುಗಳನ್ನೇ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡಿದ್ವಿ, ವೃತ್ತಾಕ್ಷರಗಳಾದ್ವು. ಅವುಗಳನ್ನ ಎಸ್ ಎಸ್ ಅನ್ನುವಂತಹ ಒಂದು ಸಂಕೇತದಿಂದ ಗುರುತಿಸ್ತೀವಿ. ಇಂಗ್ಲಿಷ್ನ ಎಸ್ ಅನ್ನುವಂತಹ ಆಕಾರದಿಂದ, ಇದು ಎಸ್ ಅಂತ ಸುಮ್ಮನೆ ಹೇಳ್ತಾ ಇದೀವಿ, ಇದು ಒಂದು ಆಕಾರ, ಈ ಆಕಾರದಿಂದ ಅದನ್ನು ನಾವು ಗುರುತಿಸ್ತೇವೆ. ನಂತರ ಬನ್ನಿ ವ್ಯಂಜನಾಕ್ಷರ. ವ್ಯಂಜನ ಅಂದ್ರೆ ಏನು? ವ್ಯಂಜನ ಅಂತಂದ್ರೆ ಸ್ವರಗಳ ಜೊತೆಗೆ ಸೇರ್ಕೊಂಡ್ರೆ ಮಾತ್ರ ಇವುಗಳಿಗೆ ಒಂದು ಪೂರ್ಣ ಅಕ್ಷರ ಆಗುತ್ತೆ. ಅಂದ್ರೆ ಸ್ವ ಸ್ವರಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು ವ್ಯಂಜನಾಕ್ಷರಗಳಾದವು. ನೋಡಿ, ಹಾಗಾಗಿ ನೀವು ವ್ಯಂಜನಾಕ್ಷರಗಳನ್ನ ಬರೀರಿ ಅಂದ್ರೆ ಇದೇ ರೀತಿಯಾಗಿ ಬರಿತಾ ಬರ್ಬೇಕಾಗುತ್ತೆ. ವ್ಯಂಜನಗಳು ಅಂದ್ರೆ ಹೀಗೆ ಇರೋದು. ಇವುಗಳ ಜೊತೆಗೆ ಯಾವುದೇ ಅಕ್ಷರಗಳನ್ನ ಸೇರಿಸಿದಾಗ ಅದು ಕಾಗುಣಿತವಾಯ್ತು. ಕ ಜೊತೆಗೆ ಆ ಸೇರಿಸಿದ್ವಿ, ಕಾಗೆ ತಲಕಟ್ಟು ಕೊಟ್ವಿ, ಕಾ ತಲಕಟ್ಟು ಕಾ ಆಯ್ತು. ಅದೇ ರೀತಿ ಕಾಗುಣಿತ ಆಯ್ತು. ಅದೇ ರೀತಿ ಬೇರೆ ಬೇರೆ ವ್ಯಂಜನಾಕ್ಷರಗಳಿಗೆ ಸೇರಿಸಿದಾಗ ಪಾಕ್ ಸೇರಿಸಿದ್ರೆ ಪಾಗುಣಿತ ಆಗತ್ತೆ, ಮಾಕ್ ಸೇರಿಸಿದ್ರೆ ಮಾಗುಣಿತ ಆಗುತ್ತೆ. ಹೀಗೆ ವ್ಯಂಜನಾಕ್ಷರಗಳಿಗೆ ಸ್ವರಗಳು ಸೇರೋದನ್ನ ನಾವು ಗುಣಿತಾಕ್ಷರ ಅಂತೀವಿ. ಏನಂತೀವಿ? ವ್ಯಂಜನಾಕ್ಷರಗಳಿಗೆ ಸ್ವರಗಳು ಸೇರೋದ್ರಿಂದ, ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರೋದ್ರಿಂದ ನಾವು ಗುಣಿತಾಕ್ಷರ ಅಂತೀವಿ. ಇವುಗಳು ಗುಣಿತಾಕ್ಷರಗಳನ್ನ ನಾವು ಪಡ್ಕೊಳ್ ಪಡ್ಕೊಳ್ಬಹುದು. ಈಗ ವ್ಯಂಜನ ಅಂತ ಬಂದಾಗ ನಾವು ವರ್ಗೀಯ ಮತ್ತೆ ಅವರ್ಗೀಯ ಅಂತ ವಿಭಾಗವನ್ನ ಮಾಡಿದ್ವಿ. ಯಾವುದನ್ನ ಭಾಗ ಮಾಡೋದಿಕ್ಕೆ ಬಂತು ಅದು ವರ್ಗೀಯವಾಯ್ತು.
ವರ್ಗೀಯ ಅಂದ್ರೆ ವರ್ಗ ಮಾಡಿರೋದು, ಅವರ್ಗೀಯ ಅಂತಂದ್ರೆ ವರ್ಗ ಮಾಡೋದಕ್ಕೆ ಆಗ್ದಲೇ ಇರೋದು. ಆ ವರ್ಗೀಯದಲ್ಲಿ ಇಷ್ಟು ಅಕ್ಷರಗಳು ನಮಗೆ ಮುಖ್ಯ ಮುಖ್ಯ. ಕ ಇಂದ ಮಾವರೆಗೂ ಇಪ್ಪತ್ತೈದು ಅಕ್ಷರಗಳನ್ನ ನಾವು ಗುರುತಿಸ್ತೀವಿ. ಅದರಲ್ಲಿ ಹತ್ತು ಅಕ್ಷರಗಳು ಅಲ್ಪ ಪ್ರಾಣಗಳು, ಅಂದ್ರೆ ಕಡಿಮೆ ಒಂದು ಆ ಏನಂತೀವಿ, ಕಡಿಮೆ ಉಸಿರಿನಿಂದ. ಇಲ್ಲಿ ಕಾಲ ಮುಖ್ಯ ಸ್ನೇಹಿತರೆ, ಇಲ್ಲಿ ಉಸಿರು ಮುಖ್ಯ. ಕಡಿಮೆ ಉಸಿರಿನಿಂದ ಉಚ್ಚರಿಸುವಂತವು ಕ ಅನ್ವಿ, ಅದನ್ನೇ ಹೆಚ್ಚು ಉಸಿರು ತಗೊಂಡು ಖ ಅನ್ವಿ, ಆಯ್ತಾ? ಅಷ್ಟೇ ವ್ಯತ್ಯಾಸ, ಕಡಿಮೆ ಉಸಿರು ಹೆಚ್ಚು ಉಸಿರು. ಇಲ್ಲಿ ಕಾಲ ಮುಖ್ಯ ಅಲ್ಲ, ಇಲ್ಲಿ ಉಸಿರು ಮುಖ್ಯ. ಅಂತಹ ಅಕ್ಷರಗಳು ಹತ್ತು. ಅದೇ ಅಕ್ಷರಗಳನ್ನ ಹೆಚ್ಚು ಉಸಿರಿನಿಂದ ಉಚ್ಚಾರಣೆ ಮಾಡಿದ್ವಿ. ಅದೇ ಅಕ್ಷರಗಳು ಮತ್ಯಾವುದೂ ಅಲ್ಲ, ಅದೇ ಅಕ್ಷರಗಳನ್ನ ಹೆಚ್ಚು ಉಸಿರಿನಿಂದ ಉಚ್ಚಾರಣೆ ಮಾಡಿದ್ವಿ. ಆ ಅಕ್ಷರಗಳೇ ಮಹಾಪ್ರಾಣ ಅಕ್ಷರಗಳು. ಆ ನಂತರ ಕೊನೆಯ ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗದ ಕೊನೆಯ ಅಕ್ಷರಗಳನ್ನ ಕೊನೆಯ ಅಕ್ಷರಗಳೇನಿದೆ ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡಿದ್ವಿ, ಅನುನಾಸಿಕ ಅಕ್ಷರಗಳಾಯ್ತು. ಇವುಗಳನ್ನು ಕೂಡ ನಾವು ವರ್ಗೀಯ ಜೊತೆಗೆ ಸೇರಿಸಿದ್ವಿ. ಹಾಗಾಗಿ ಒಟ್ಟು ವರ್ಗೀಯ ವ್ಯಂಜನ ಕ ಇಂದ ಮಾವರೆಗೂ ತಗೊಳ್ತೀವಿ, ಇಪ್ಪತ್ತೈದು ವರ್ಗೀಯ. ಇದನ್ನ ವರ್ಗ ಮಾಡಿದೀವಿ. ಕವರ್ಗ ಕಂಠದಲ್ಲಿ ಹುಟ್ಟುತ್ತೆ, ಇದೇ ರೀತಿಯಾಗಿ ಚವರ್ಗ ಒಂದು ಭಾಗದಲ್ಲಿ ಹುಟ್ಟುತ್ತೆ, ಟವರ್ಗ, ತವರ್ಗ, ಪವರ್ಗ. ಯಾಕೆ ಇದ್ರ ಅಕ್ಷರಗಳ ಜೊತೆಗೆ ಈ ಸಾಲುಗಳನ್ನೇ ಜೋಡಿಸಿದ್ರು ಅಂದ್ರೆ ಕವರ್ಗ ಪೂರ್ತಿ ಈ ಭಾಗದಲ್ಲಿ ಹುಟ್ಟುವಂಥದ್ದು. ಆ ರೀತಿಯಾಗಿ ಪವರ್ಗ ಪೂರ್ತಿ ಓಷ್ಟ್ಯ, ಪ ಪ ಬ ಬ ಮ ನೋಡಿ ಓಷ್ಟ್ಯದಲ್ಲಿ ಹುಟ್ಟುವಂಥವು. ಹಾಗಾಗಿ ಆ ಅಕ್ಷರಗಳು ಜನಿಸುವ ಸ್ಥಾನವನ್ನ ಆಧರಿಸಿ ವರ್ಗೀಯ ವ್ಯಂಜನಗಳನ್ನ ನಾವು ಸಾಲು ಸಾಲಾಗಿ ಜೋಡಿಸ್ತಾ ಬಂದ್ವಿ. ಈಗ ಯಾವುದಕ್ಕೂ ಸೇರ್ದಲೇ ಇರೋದನ್ನ ಅವರ್ಗೀಯ ವ್ಯಂಜನ ಅಂತ ಗುರುತಿಸಿದ್ವಿ. ಅದೇ ಯಾ ಇಂದ ಳವರೆಗೂ ಒಂಬತ್ತು ಅವರ್ಗೀಯ ವ್ಯಂಜನಗಳು. ಈ ಅವರ್ಗೀಯ ವ್ಯಂಜನಗಳು ಈ ಯಾವ ಗುಂಪಿಗೂ ಸೇರ್ಲಿಲ್ಲ, ಯಾಕೆಂದ್ರೆ ಅವು ಜನಿಸುವ ಸ್ಥಾನ ಬೇರೆ ಆಗಿತ್ತು. ನಾನು ಹೇಳ್ತೀನಿ, ಪಟ್ಟಿಯನ್ನ ಕೊಡ್ತೀನಿ ಯಾವ ಅಕ್ಷರಗಳು ಎಲ್ಲಿ ಜನಿಸುತ್ತೆ ಅಂತ, ಅದನ್ನು ಕೂಡ ಪರೀಕ್ಷೆಗೆ ಕೊಡ್ತಾರೆ. ತಾಳವ್ಯ ಅಕ್ಷರಗಳು ಯಾವ್ಯಾವ್ದು, ಕಂಠೆ ಅಕ್ಷರಗಳು ಯಾವ್ಯಾವ್ದು, ಮೂರ್ಧನ್ಯ ಅಕ್ಷರಗಳು ಯಾವ್ಯಾವ್ದು, ಓಷ್ಠ ಅಕ್ಷರಗಳು ಯಾವ್ಯಾವ್ದು ಅಂತ ಕೇಳ್ತಾರೆ. ಇದಕ್ಕೋಸ್ಕರ ನಾವು ಓದ್ಬೇಕಾಗತ್ತೆ. ಈ ಈ ಅಕ್ಷರಗಳನ್ನ ನಾವು ಬೇರೆ ವಿಭಾಗವಾಗಿ ಇಟ್ವಿ. ಒಟ್ಟು ಒಂಬತ್ತು ಅಕ್ಷರಗಳು, ಇದು ಇಪ್ಪತ್ತೈದು ಅಕ್ಷರಗಳು, ಅಲ್ಪ ಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಅಕ್ಷರಗಳು ಐದು. ಇದಿಷ್ಟು ಆಯ್ತು ವ್ಯಂಜನಾಕ್ಷರಗಳು. ಇನ್ನು ಮೂರನೇ ವಿಭಾಗವಾಗಿ ಯೋಗವಾಹಗಳು. ಯೋಗವಾಹ ಅಂದ್ರೆ ಸ್ವತಂತ್ರವಾಗಿ ಚಲಿಸಲು ಸಾಧ್ಯವಾಗದ ಅಕ್ಷರಗಳು. ಈಗ ಅಂ ಅಹ ಅಂತೀವಿ, ಆ ಇದ್ರೆ ಅದಕ್ಕೆ ಒಂದು ಉಚ್ಚಾರಣೆ ಬರುತ್ತೆ, ಅನುಸ್ವಾರ ಮತ್ತೆ ವಿಸರ್ಗಾಕ್ಷರ. ಈ ಯಾವುದೇ ಅಕ್ಷರಗಳ ಜೊತೆಗಷ್ಟೇ ಇವು ಚಲಿಸುತ್ತೆ, ಸ್ವತಂತ್ರವಾಗಿ ಇವು ಚಲಿಸೋದಿಲ್ಲ. ಆಯ್ತಾ? ಈ ಹಿಂದೆ ಯಾವ್ದಾದ್ರು ಒಂದು ಅಕ್ಷರ ಇಲ್ಲಿ ಬೇಕಾಗುತ್ತೆ, ಯಾವ್ದು ಅಕ್ಷರನಾದ್ರೂ ಆಗಿರ್ಬೋದು, ಬೇಕಾಗುತ್ತೆ. ಹಾಗಾಗಿ ಇವುಗಳನ್ನ ಯೋಗವಾಹಗಳು ಅಂತ ಕರಿತೀವಿ. ಈಗ ಒಟ್ಟು ಅಕ್ಷರಗಳು ನಲವತ್ತೊಂಬತ್ತು, ಅದರಲ್ಲಿ ಸ್ವರ ಹದಿಮೂರು, ವ್ಯಂಜನ ಒಟ್ಟು ವ್ಯಂಜನ ಮೂವತ್ನಾಲ್ಕು. ಒಟ್ಟು ವ್ಯಂಜನ ಕೇಳಿದಾಗ ಸ್ನೇಹಿತರೆ ಮೂವತ್ನಾಲ್ಕು, ಆ ಮೂವತ್ನಾಲ್ಕರಲ್ಲಿ ಮತ್ತೆ ಇದನ್ನ ಇಪ್ಪತ್ತೈದು, ವರ್ಗೀಯ ಅವರ್ಗೀಯ ಒಂಬತ್ತು, ಒಟ್ಟು ಮೂವತ್ನಾಲ್ಕಾಯ್ತು. ಇವುಗಳಲ್ಲಿ ಮತ್ತೆ ಅಲ್ಪ ಪ್ರಾಣ ಕೇಳ್ತಾರೆ ಹತ್ತು, ಮಹಾಪ್ರಾಣವನ್ನ ಕೇಳ್ತಾರೆ ಹತ್ತು, ಅನುನಾಸಿಕ ಐದು. ಮತ್ತೆ ಸ್ವರಗಳಲ್ಲಿ ಹದಿಮೂರಲ್ಲಿ ಕೇಳ್ತಾರೆ, ಹ್ರಸ್ವ ಸ್ವರ ಆರು, ದೀರ್ಘ ಸ್ವರ ಏಳು. ಇವುಗಳನ್ನೇ ಮೂರು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡಿದ್ರೆ ಅವೇ ಪ್ಲುತ ಸ್ವರಗಳಾಗುತ್ತೆ. ಇದಿಷ್ಟು ಆಯ್ತು. ಯೋಗವಾಹಗಳು ಎರಡು ಈಗಾಗಲೇ ಹೇಳಿದೀನಿ. ಮತ್ತೆ ಸಂಧ್ಯಾಕ್ಷರಗಳು ಯಾವ್ಯಾವ್ದು ಅಂತ ಕೇಳ್ತಾರೆ. ಐ ಮತ್ತೆ ಅವು ಅನ್ನ ನಾವು ಸಂಧ್ಯಾಕ್ಷರಗಳು ಅಂತ ಕರಿತೀವಿ, ಯಾಕೆಂದ್ರೆ ಎರಡೆರಡು ಅಕ್ಷರಗಳಿಂದ ಇದು ಮಾಡಲ್ಪಟ್ಟಿದೆ. ಐ ಅನ್ಬೇಕಾದ್ರೆ ಅ ಪ್ಲಸ್ ಯ ಅನ್ನ ತೋರಿಸ್ತೀವಿ. ಅವು ಅನ್ಬೇಕಾದ್ರೆ ಅ ಪ್ಲಸ್ ವ ಸೇರ್ಕೊಂಡಾಗಿರೋದ್ರಿಂದ ಇವುಗಳನ್ನ ನಾವು ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ನೋಡ್ಬೋದು, ಅ ಪ್ಲಸ್ ಯಾ ಸೇರ್ಕೊಂಡು ಐ ಆಗಿದೆ, ಅ ಪ್ಲಸ್ ವ ಸೇರ್ಕೊಂಡು ಅವು ಆಗಿದೆ ಉಚ್ಚಾರಣೆಗೆ. ಹಾಗಾಗಿ ಇವುಗಳನ್ನ ಅಕ್ಷರಗಳು ಸಂಧಿಸ್ತಿರೋದ್ರಿಂದ, ಎರಡು ಅಕ್ಷರಗಳು ಎರಡು ಅಕ್ಷರಗಳು ಸಂಧಿಸಿ ಆಗ್ತಿರೋದ್ರಿಂದ ಅವುಗಳನ್ನ ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಇದಾದ ನಂತರ ಯಾವ ಯಾವ ಸ್ಥಾನದಲ್ಲಿ ಯಾವ್ಯಾವ ಅಕ್ಷರಗಳು ಹುಟ್ಟುತ್ತೆ ಅದು ಕೂಡ ತುಂಬಾ ಮುಖ್ಯ. ಇದು ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಮುಖ್ಯವಾದ ಸಂಖ್ಯೆಗಳು ನಲವತ್ತೊಂಬತ್ತು, ನಲವತ್ತೊಂಬತ್ತು, ಹದಿಮೂರು ಸ್ವರ, ವ್ಯಂಜನ ಒಟ್ಟು ವ್ಯಂಜನ ಮೂವತ್ನಾಲ್ಕು, ಅದರಲ್ಲಿ ಇಪ್ಪತ್ತೈದು ವರ್ಗೀಯ, ಒಂಬತ್ತು ಅವರ್ಗೀಯ, ಹ್ರಸ್ವದಲ್ಲಿ ಆರು, ದೀರ್ಘದಲ್ಲಿ ಏಳು. ಪ್ಲುತ ಸ್ವರಗಳು ಎಷ್ಟು ಅಂತ ಕೇಳೋದಿಲ್ಲ, ಮೂರು ಮಾತ್ರ ಕಾಲದ ಪ್ಲುತ ಸ್ವರಗಳು. ಇದಿಷ್ಟು ಕೂಡ ಮುಖ್ಯ. ನೆಕ್ಸ್ಟ್ ಅವುಗಳ ಜನಿಸುವ ಸ್ಥಾನ. ಇನ್ನು ಪ್ರತಿ ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೂಡ ಅನುಕೂಲವಾಗುವಂತಹ ಸಾಮಾನ್ಯ ಕನ್ನಡ ಪುಸ್ತಕ ಲಭ್ಯ ಇದೆ. ಇದರ ಮಾಹಿತಿ ಬೇಕಿದ್ದಲ್ಲಿ ನೀವು seven nine seven double five nine five two one five ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ಈ ಪುಸ್ತಕದ ಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕಳಿಸ್ಕೊಡ್ತೇವೆ. ಇದಿಷ್ಟನ್ನ ಹೇಳ್ತಾ ತರಗತಿಯನ್ನ ಮುಂದುವರಿಸೋಣ. ವರ್ಣಮಾಲೆಯ ಬಗ್ಗೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ಬೋದು ನೋಡೋಣ.
ಈಗ ವ್ಯಾಕರಣ ಭಾಗ ಮತ್ತು ಅಭ್ಯಾಸ ಪತ್ರಿಕೆಯಲ್ಲಿ ಮೊದಲಿಗೆ ವರ್ಣಮಾಲೆಯನ್ನು ನಾವು ತಗೊಳ್ಳೋಣ. ಏಕೆಂದರೆ ವರ್ಣಮಾಲೆಯ ಬಗ್ಗೆ ಈಗಾಗಲೇ ತರಗತಿಯನ್ನು ಕೇಳಿದ್ದೀವಿ, ಅದರ ಬಗ್ಗೆ ಪ್ರಶ್ನೆಗಳನ್ನು ಬಿಡಿಸ್ತಾ ಬರೋಣ. ನೋಡಿ, ಇಷ್ಟು ವ್ಯಾಕರಣಾಂಶಗಳಲ್ಲಿ ಇವತ್ತು ನಾವು ವರ್ಣಮಾಲೆ ಬಗ್ಗೆ ತಿಳ್ಕೊಂಡಿದ್ದೀವಿ. ಅವುಗಳ ಮೇಲೆ ಪ್ರಶ್ನೆಗಳನ್ನು ಬಿಡಿಸಿದಾಗ ವರ್ಣಮಾಲೆ ಬಗ್ಗೆ ಕೇಳಬಹುದಾದಂಥ ಪ್ರಶ್ನೆಗಳ ಅರಿವು ನಿಮಗೆ ಬರುತ್ತೆ. ವರ್ಣಮಾಲೆಯ ಒಂದು ಚಾರ್ಟನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಇದು ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ. ಪುಸ್ತಕದ ಸಾಮಾನ್ಯ ಕನ್ನಡ ಪುಸ್ತಕದ ಒಂದು ಮಾಹಿತಿ ಇದು. ಈಗ ಪ್ರಮುಖ ಅಂಶಗಳನ್ನು ನಾವು ನೋಡೋಣ. ಕ್ಷರ ಅಂದರೆ ನಾಶ, ಅಕ್ಷರ ಅಂದರೆ ನಾಶವಿಲ್ಲದು. ಅಕ್ಷರಗಳ ಮಾಲೆನೇ ವರ್ಣಮಾಲೆ ಅಂತ ಕರಿತೀವಿ. ಅಂದರೆ ನಾಶವಿಲ್ಲದು ಅಂತ ಅಕ್ಷರ ಅಂದರೆ. ಕೇಶಿರಾಜ ಸಾವಿರದ ಇನ್ನೂರ ಅರವತ್ತರಲ್ಲಿ ಶುದ್ಧವಾದ ಕನ್ನಡ ಅಕ್ಷರಗಳು ನಲವತ್ತೇಳು ಅಂತ ಹೇಳಲಾಗಿದೆ. ಇನ್ನು ಪ್ರಸ್ತುತ ಇರುವಂಥದ್ದು ನಲವತ್ತೊಂಬತ್ತು. ಸ್ವರ ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರ ಈಗಾಗಲೇ ಹೇಳಿದ್ದೀನಿ. ಮತ್ತೆ ಮತ್ತೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟು ಸಲ ನೀವು ನೆನಪಿಸ್ಕೊಳ್ತೀರೋ ಪರೀಕ್ಷೆಗೆ ಅಷ್ಟು ಅನುಕೂಲ ಆಗುತ್ತೆ. ವ್ಯಂಜನ ಸ್ವರದ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರ ಮೂವತ್ತ್ನಾಲ್ಕು.
ಅದೇ ರೀತಿ ಹ್ರಸ್ವಸ್ವರ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಉಚ್ಚರಿಸಲ್ಪಡುವಂಥ ಅಕ್ಷರ ಆರು ಅಕ್ಷರಗಳು. ಇನ್ನು ದೀರ್ಘ ಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರ ಏಳು ಸ್ವರಗಳು. ಪ್ಲುತ ಸ್ವರ ಅಂದರೆ ಅದೇ ದೀರ್ಘ ಸ್ವರಗಳನ್ನು ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತೇವೆ. ಇದು ಎಸ್ ಎಸ್ ಅನ್ನುವಂಥ ಸಂಕೇತದಿಂದ ಗುರುತಿಸ್ತೇವೆ. ಇನ್ನು ಇದೆಲ್ಲ ಆಗಲೇ ಹೇಳಿದ್ದೀನಿ, ಬೇಕಂದರೆ ಇದು ಮತ್ತೊಮ್ಮೆ ನೀವು ಓದ್ಕೊಳ್ಬಹುದು. ಗುಣಿತಾಕ್ಷರ ಹೇಳಿದ್ದೀನಿ, ಸಂಯುಕ್ತಾಕ್ಷರಗಳು ಹೇಳಿದ್ದೀನಿ. ಸಂಯುಕ್ತಾಕ್ಷರ ಅಂದರೆ ನೋಡಿ, ಒತ್ತಕ್ಷರವನ್ನು ಸಂಯುಕ್ತಾಕ್ಷರ ಅಂತೀವಿ. ಎರಡು ಮೂರು ವ್ಯಂಜನಗಳಿಗೆ ಸ್ವರದೊಂದಿಗೆ ಸೇರಿಕೊಂಡಾಗ ಸಂಯುಕ್ತಾಕ್ಷರ ಆಗುತ್ತೆ. ಉದಾಹರಣೆಗೆ ನೋಡಿ, ಇಲ್ಲಿ ಸ್ತ್ರ ಆಗೋದಕ್ಕೆ ತ ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ ಸ್ತ್ರ ಆಗಿದೆ. ಇದು ಸಂಯುಕ್ತಾಕ್ಷರ ಅಂತೀವಿ. ಗುಣಿತಾಕ್ಷರ ಅಂದಾಗ ಒಂದೇ ವ್ಯಂಜನಕ್ಕೆ ಒಂದೇ ಸ್ವರ ಸೇರುತ್ತೆ. ನೋಡಿ ಇಲ್ಲಿ ಗಮನಿಸ್ಬೋದು, ಅದನ್ನು ಗುಣಿತಾಕ್ಷರ ಅಂತೀವಿ. ಎರಡು ಮೂರು ವ್ಯಂಜನಗಳಿಗೆ ಸ್ವರ ಸೇರೋದನ್ನು ನಾವು ಸಂಯುಕ್ತಾಕ್ಷರ ಅಂತೀವಿ, ಅಥವಾ ಒತ್ತಕ್ಷರ ಅಥವಾ ದ್ವಿತ್ವಾಕ್ಷರ ಅಂತ ಕೂಡ ಕರಿತೇವೆ. ಇದರಲ್ಲಿ ಸಜಾತಿ ವಿಜಾತಿ ಅಂತ ವಿಭಾಗಗಳನ್ನು ನಾವು ನೋಡ್ತೇವೆ. ನಾನು ತರಗತಿ ಮಾಡಬೇಕಾದ್ರೆ ಹೇಳಿದೆ, ಅಕ್ಷರಗಳು ಯಾವ್ಯಾವ ಸ್ಥಾನದಲ್ಲಿ ಜನಿಸುತ್ತೆ ಅದನ್ನು ನೋಡ್ಕೋತಾ ಬರಬೇಕು ಅಂತ. ನೋಡಿ ಇಲ್ಲಿ ಕಂಠ್ಯ ಅಂದರೆ ಕಂಠದಲ್ಲಿ ಹುಟ್ಟುವಂಥ ಅಕ್ಷರಗಳು ಕಂಠ್ಯ. ಅವುಗಳಲ್ಲಿ ಕ ಕ ಗ ಘ ಜೊತೆಗೆ ಆ ಆ ಹ ಮತ್ತು ವಿಸರ್ಗ. ಇನ್ನು ತಾಲವ್ಯ ಅಂದರೆ ದವಡೆ, ದವಡೆಯ ಸಹಾಯದಿಂದ ಜನಿಸುವಂಥ ಅಕ್ಷರಗಳು ಚವರ್ಗದ ಅಕ್ಷರಗಳು ಜೊತೆಗೆ ಈ ಸ್ವರಗಳು. ಮೂರ್ಧನ್ಯ ಅಂಗಳಿನ ಮೇಲ್ಭಾಗ, ಇಲ್ಲಿ ಟವರ್ಗದ ಅಕ್ಷರಗಳನ್ನು ನಾವು ಕಾಣ್ತೇವೆ, ಜೊತೆಗೆ ರು. ದಂತ್ಯ ಅಂದರೆ ಹಲ್ಲುಗಳು, ತವರ್ಗದ ಅಕ್ಷರಗಳನ್ನು ನಾವಿಲ್ಲಿ ನೋಡ್ಬೋದು, ಜೊತೆಗೆ ಲ ಮತ್ತು ಸ. ಓಷ್ಟ್ಯ ತುಟಿಯ ಒಂದು ಸಹಾಯದಿಂದ ಜನಿಸುವಂಥ ಅಕ್ಷರಗಳು ಪವರ್ಗ, ಜೊತೆಗೆ ಎರಡು ಸ್ವರಗಳು. ನಾಸಿಕ ಮೂಗಿನ ಸಹಾಯದಿಂದ ಅನುನಾಸಿಕ ಅಕ್ಷರಗಳು ಜನಿಸುತ್ತೆ. ಇನ್ನು ಕಂಠ ತಾಲವ್ಯ, ಕಂಠ ಮತ್ತು ದವಡೆ ಎರಡರ ಒಂದು ಸಹಾಯದಿಂದ ಜನಿಸುವ ಸ್ವರಗಳಿವು. ಕಂಠ್ಯ ಮತ್ತು ಓಷ್ಟ್ಯ ಇಲ್ಲೂ ಕೂಡ ಸ್ವರಗಳು. ದಂತ್ಯ ಮತ್ತು ಓಷ್ಟ್ಯ ಇಲ್ಲಿ ವ. ನಾಸಿಕ ಮತ್ತು ಓಷ್ಟ್ಯ ಅನುಸ್ವಾರ. ಅಂದರೆ ಇಲ್ಲಿ ನಾಸಿಕನೂ ಮುಖ್ಯ, ಓಷ್ಟ್ಯನೂ ಮುಖ್ಯ. ಅದೇ ರೀತಿಯಾಗಿ ದಂತ ಮತ್ತು ಓಷ್ಟ್ಯ ಮುಖ್ಯ ವ ಅಕ್ಷರ ಜನಿಸಬೇಕಾದ್ರೆ. ಒಟ್ಟಾರೆ ಕಂಠ ಅಂದರೆ ಕಂಠದ ಭಾಗದಲ್ಲಿ, ದವಡೆ ಅಂದರೆ ದವಡೆಯ ಸಹಾಯದಿಂದ, ಅಂಗಳಿನ ಮೇಲ್ಭಾಗ ಅಂತಂದರೆ ನಾವು ನಮ್ಮ ಮಾತಾಡಬೇಕಾದ್ರೆ ನಮ್ಮ ನಾಲಿಗೆಯ ತುದಿ ಮೇಲ್ಭಾಗಕ್ಕೆ ತಗುಲುತ್ತೆ, ಹಲ್ಲಿನ ಹಿಂಭಾಗಕ್ಕೆ ತಗುಲುತ್ತೆ, ಅದು ಅಂಗಳಿನ ಮೇಲ್ಭಾಗ. ಇದಿಷ್ಟು ಕೇಳಬಹುದು. ಅಕ್ಷರ ಅಕ್ಷರಗಳು ಜನಿಸುವ ಸ್ಥಾನವನ್ನು ಕೇಳ್ಬೋದು. ಇದನ್ನು ನೀವು ನೆನ್ಪಿಟ್ಕೋಬೇಕು. ಈಗ ನಾವು ಅಭ್ಯಾಸದ ಪತ್ರಿಕೆಯ ಪ್ರಶ್ನೆಗಳನ್ನು, ಅಂದರೆ ಪರೀಕ್ಷೆಗೆ ಏನೆಲ್ಲ ಪ್ರಶ್ನೆಗಳನ್ನು ಕೇಳ್ಬೋದು ಅದೇ ಮುಖ್ಯ ಅಲ್ವಾ. ಯಾವುದೋ ಒಂದು ಕಂಟೆಂಟ್ ಓದಿದ್ಮೇಲೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನೋದು ತುಂಬ ಮುಖ್ಯ. ಅದನ್ನು ನೋಡ್ತಾ ಬರೋಣ. ಇದು ಕೂಡ ಸರಳ ಕನ್ನಡ ಸುಲಭ ವ್ಯಾಕರಣ ಪುಸ್ತಕದಿಂದ ಆಯ್ದ ಪ್ರಶ್ನೆಗಳಾಗಿದೆ.
ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು? ಅದನ್ನು ಕಮೆಂಟ್ ಆದರೂ ಮಾಡಿ ಅಥವಾ ನೀವು ಒಂದು ಕಡೆ ಬರ್ಕೊಂಡು ಉತ್ತರಗಳನ್ನು ಕೊಡ್ತೀನಿ. ಅದ್ರ ಜೊತೆಗೆ ನೀವು ನೀವೇ ಸ್ವ ಮೌಲ್ಯಮಾಪನ ಮಾಡ್ಕೊಳ್ಳಿ, ಸೆಲ್ಫ್ ಇವ್ಯಾಲ್ಯೂಯೇಷನನ್ನು ಮಾಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಎರಡು, ಕೇಶಿರಾಜನ ಪ್ರಕಾರ ಕನ್ನಡದ ವರ್ಣಗಳ ಸಂಖ್ಯೆ ಎಷ್ಟು? ಕೇಶಿರಾಜನ ಪ್ರಕಾರ. ಇನ್ನು ಮೂರನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? ಈಗಾಗಲೇ ನಾನು ಬಹಳ ಸಲ ಇದ ಇದೇ ತರಗತಿಯಲ್ಲಿ ರಿಪೀಟ್ ಮಾಡಿದ್ದೀನಿ. ಹಾಗಾಗಿ ನೀವು ಅಷ್ಟೋ ಪ್ರಶ್ನೆಗಳಿಗೂ ನೋಡ್ದಲೇ ಉತ್ತರವನ್ನು ಕೊಡಬೇಕು. ನಾಲ್ಕನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ಪ್ರಶ್ನೆ ಸಂಖ್ಯೆ ಐದು, ಸ್ವರಗಳ ಸಂಖ್ಯೆ ಎಷ್ಟು? ಒಟ್ಟು ಸ್ವರಗಳು. ಆರನೇದು, ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಗಳ ಸಂಖ್ಯೆ ಎಷ್ಟು? ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಇವೆಲ್ಲವನ್ನು ನೀವೇ ಬರೀತಾ ಬರಬೇಕು. ಪ್ರಶ್ನೆ ಸಂಖ್ಯೆ ಹತ್ತು, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳನ್ನು ಅಂದರೆ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ? ನಂತರ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನ ಏನಂತೀವಿ? ಅದೇ ಥರ ಮೂರು ಮಾತ್ರಾ ಕಾಲದಲ್ಲಿ ಪ್ರಶ್ನೆ ಸಂಖ್ಯೆ ಹನ್ನೆರಡಕ್ಕೆ ಉತ್ತರಿಸಬೇಕು. ಇನ್ನು ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ಇವಿಷ್ಟರಲ್ಲಿ ಯಾವುದು? ತೇಲಿಸಿ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳ ಸಂಖ್ಯೆ ಎಷ್ಟು? ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಎಷ್ಟು? ಯಾವುದಾದರೊಂದು ಅಕ್ಷರ ಸಂಬಂಧವಿಲ್ಲದೆ ಉಚ್ಚರಿಸಲಾಗದ ಅಕ್ಷರಗಳನ್ನು ನಾವು ಏನಂತೀವಿ? ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಏನಾಗುತ್ತೆ? ಎರಡು ಮೂರು ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಅಕ್ಷರವನ್ನು ಏನಂತೀವಿ? ಇವುಗಳಲ್ಲಿ ಸಜಾತಿಯ ದ್ವಿತ್ವಾಕ್ಷರವಲ್ಲದ್ದು ಯಾವುದು? ಹತ್ತೊಂಬತ್ತನೇ ಪ್ರಶ್ನೆ, ಅಲ್ಲದ್ದು ಅಂತಿದೆ, ಅದನ್ನು ಗಮನಿಸಬೇಕು ನೀವು. ಓಷ್ಟ್ಯ ಪದದಲ್ಲಿರುವ ಗುಣಿತಾಕ್ಷರಗಳು ಯಾವ್ಯಾವುದು? ಅದೇ ರೀತಿಯಾಗಿ ಕಂಠ ತಾಲವ್ಯ ಅಕ್ಷರ ಯಾವ್ಯಾವುದು? ಅಂದರೆ ಕಂಠ ಮತ್ತು ತಾಲವ್ಯ ಎರಡ ಎರಡರ ಜೊತೆಯಾಗಿ ಜನಿಸುವಂಥದ್ದು. ಅದೇ ಥರ ಕಣ್ ಕಂಠೋಷ್ಟ್ಯ ಕಂಠೋಷ್ಟ್ಯ ಅಕ್ಷರಗಳು ಯಾವ್ಯಾವುದು? ಅದೇ ಥರ ದಂತೋಷ್ಟ್ಯ ಅಕ್ಷರಗಳು ಯಾವ್ಯಾವುದು? ನಾಸಿಕೋಷ್ಟ್ಯ ಅಕ್ಷರ ಯಾವುದು? ಇಪ್ಪತ್ತೈದನೇದು, ಅಕ್ಷರಗಳು ಜನಿಸುವ ಸ್ಥಾನವನ್ನು ಆಧರಿಸಿ ಅಕ್ಷರಗಳು ಯಾವ್ಯಾವ ಜನಿಸುತ್ತೆ ಅನ್ನೋದನ್ನು ಹೊಂದಿಸಿ ಬರಿಬೇಕು. ಇದಿಷ್ಟು ಆದ ನಂತರ ನೀವು ಉತ್ತರಿಸಿದ ನಂತರ ಇಲ್ಲಿ ಉತ್ತರಗಳಿದೆ, ಅವುಗಳ ಜೊತೆ ತಾಳೆ ನೋಡ್ಕೊಳ್ಳಿ. ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ತಾಳೆ ನೋಡ್ಕೊಳ್ಳಿ. ಇದಿಷ್ಟು ಸ್ನೇಹಿತರೆ ವರ್ಣಮಾಲೆಯ ಬಗ್ಗೆ ಒಂದಷ್ಟು ಅಭ್ಯಾಸ. ಈಗ ವರ್ಣಮಾಲೆಯ ಬಗ್ಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದರೆ ಖಂಡಿತ ನೀವು ಉತ್ತರಿಸ್ತೀರಾ ಅಂತ ಅನಿಸುತ್ತೆ. ಏಕೆಂದರೆ ವರ್ಣಮಾಲೆಯ ಬಗ್ಗೆ ಕೇಳಬಹುದಾದಂಥ ಪ್ರಶ್ನೆಗಳನ್ನು ಅಷ್ಟನ್ನು ಇಲ್ಲಿ ಚರ್ಚೆ ಮಾಡಲಾಗಿದೆ. ಈ ತರಗತಿ ನಿಮಗೆ ಹೇಗೆ ಅನ್ನಿಸ್ತು, ಯಾವ್ಯಾವ ತರಗತಿ ಬೇಕು ಅಂತ ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಒಂದು ಕಡೆಯಿಂದ ವ್ಯಾಕರಣಾಂಶ, ಸಾಹಿತ್ಯ ಈ ರೀತಿಯಾಗಿ ತರಗತಿಗಳು ನಡೆಯುತ್ತೆ. ಯಾರಿಗೆ ಪುಸ್ತಕದ ಅಗತ್ಯ ಇದೆ, ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದೀವಿ, ಮೊಬೈಲ್ ಸಂಖ್ಯೆಯನ್ನು ಕೊಟ್ಟಿದ್ದೀವಿ, ಅದಕ್ಕೆ ವಾಟ್ಸಪ್ ಮುಖಾಂತರ ನೀವು ಮಾಹಿತಿಯನ್ನು ಪಡ್ಕೊಳ್ಳಿ.